ಬಂದು ಭಾಳ ತನ ಆಯ್ತಂತ ವೇಟ್ ಮಾಡ್ಲಕತ್ತಾರ ಅಂತ ಬೈಲಾಗತ್ತಾರ. ಅದಕ್ಕೆ ಬಡ ಬಡ ಹೋಗ್ಲಕತ್ತೀವಿ ನಾನು ಸಮೃದ್ಧಿ. ಮೊದ್ಲು ಯಾವುದಾದ್ರೂ ಒಂದು ತಗೋ ಪಟ್ಟಂತ ನಡಿ. Hi everyone, welcome back to the new vlog. ಹಾಲಿಂದ ಇದು ತೆಗ್ದೀನಿ ಇವತ್ತೇನಂದ್ರೆ ಹಾಲಿಂದು ಹೆಂಗಾಗ್ಯದ ನೋಡ್ರಿ, ಹಳೇದಾಯ್ತಿದ್ದು. ಹಾಲಿನ ಕುಕ್ಕರ್ ತೆಗ್ದೀನಿ ಇವತ್ತು. ಭಾಳ ದಿವಸ ಆಗಿತ್ತು, ಎಷ್ಟೋ ವರ್ಷ ಆಯ್ತು ಅದು ಮಮ್ಮಿ ತಂದು ಕೊಟ್ಟು ನನಗೆ. ತೆಗ್ದಿಟ್ಟಿದ್ದು ದಿವ್ಸ ದಿವಸ, ಯಾಕಂದ್ರೆ ಅದು ವಿಸಿಲೇ ಹೊಡ್ಕೋತದಲ್ಲ, ಸಿಟಿ ಹೊಡ್ಕೋತದ, ಅಲ್ಲಿಂದ ಅಲ್ಲಿಂದ ನೀರು ಬಂದು ಕೈಯೆಲ್ಲ ಸುಡ್ತಿತ್ತು. ಅಷ್ಟಾಗೂ ನಾ ಏನು ದಿನಾಲು ಹಾಗೆ ಸುಟ್ಕೋತಾನೆ ಇರ್ತೀನಿ. ಇಲ್ಲಿ ನೋಡ್ರಿ ಕೈ ಸುಟ್ಟದ ಹಿಂಗೆ. ಅದಕ್ಕೆ ಅಂತ ನೋಡಬೇಕು, ಹಾಲು ಭಾಳ ಉಕ್ಲಗತ್ತವ. ಒಂದು ಹಿಂಗೆ ಇಟ್ ಇಟ್ಟಿರ್ತೀನಿ, ಎಷ್ಟೊತ್ತಿಲ್ಲಿ ಇರ್ತೀನಿ, ಏನೂ ಆಗಲ್ಲ. ಹೊರಗೆ ಹೋದ ತಕ್ಷಣ ಉಕ್ಬಿಡ್ತಾವ. ದಿನ ದಿನ ಉಕ್ಕೋದು ಸರಿಯಲ್ಲ ಅಂತಾರೆ. ಅದಕ್ಕೆ ಅದು ಹಾಲಿನ ಕುಕ್ಕರ್ ತೆಗ್ದೀನಿ, ಅದರಲ್ಲೇ ಹಾಕ್ತೀನಿ ಇನ್ಮೇಲೆ. ನೋಡಮ್ಮ, ಅದು ಯಾಕೋ ತೆಗೆದಿಟ್ಟಿದ್ನ, ಯಾಕೆ ತೆಗೆದಿಟ್ಟಿನ ಅಂತ ನೆನ್ಪು ಬರ್ಲಾಗ್ಯದ ನನಗೂ. ಮೋಸ್ಟ್ಲಿ ಸೋರ್ತಿತ್ತು ಅಂತ ಇಟ್ಟಿದ್ನೋ ಏನು ಎದಕ್ಕೆ ಇಟ್ಟಿದ್ನೋ ಗೊತ್ತಿಲ್ಲ, ಒಟ್ಟು ನೀರು ಸಿಡಿತಿತ್ತು ಅಂತ ಇಟ್ಟಿನೋ. ಈಗ ನೋಡ್ತೀನಿ ಇನ್ಮೇಲೆ ಹೆಂಗಾಗ್ತದೋ ಅಂತ. ಸೊ ಚಂದಿತ್ತು ಅಂತಂದ್ರೆ ಅದೇ ಕಂಟಿನ್ಯೂ ಮಾಡ್ತೀನಿ ಅದ್ರಾಗೆ. ನೋಡಣ ಬರ್ರಿ, ಚಹಾ ಮಾಡ್ಕೊಂಡು ಕುಡಿತೀನಿ ಸಾಯಂಕಾಲ. ಬೆಳಗ್ಗೆಯಿಂದ ಚಾನೇ ಕುಡ್ದಿಲ್ಲ ಇವತ್ತು ಒಟ್ಟ. ಆರೂವರೆ ಟೈಮು, ವಾಕಿಂಗ್ ಹೋಗಿದ್ದೆ, ಈಗ ಬಂದೀನಿ ವಾಕಿಂಗಿಂದ. ಈಗ ಸ್ವಲ್ಪ ಚಹಾ ಮಾಡಿಕೊಂಡು ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಕುಡಿದು ಆಮೇಲೆ ಮುಂದಿನ ಅಡುಗೆ ಕೆಲಸ, ಪಾತ್ ಬಾಂಡೆಗಳೆಲ್ಲ ಹಂಗೆ ಕುಂತಾವ, ಅವೆಷ್ಟು ತೊಳಿಬೇಕು ಮಾಡೋಣ. ಅಣ್ಣಾಗ ಚೂರಿದಿ
ಹ್ಮ್.
ಹಂಗೆ ಚೂರ್ತಾರಮ್ಮು.
ಮಮ್ಮನ ಚೂರಿನ ಜಂಡು ಬಾಮ್ ಹಚ್ಕೊಂಡಿದ್ದೆ, ಜಂಡು ಬಾಮ್ ಹಚ್ಕೊಂಡಿದ್ದಾನೆ ಜಂಡು ಬಾಮ್.
ಏ ಬೆಡ್ಶೀಟ್ ಬೆಡ್ ಬೆಡ್ಶೀಟ್ ನೀಟ್ ಮಾಡು. ಹೌದು ಶ್ರೇಯಾ, ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತೇನೋ
ಅಮ್ಮ ಅಮ್ಮ ನೀವೇ ಮುಟ್ಟಿ ನೋಡಿ, ಮುಟ್ಟಿ ನೋಡಿ, ಮುಟ್ಟಿ ನೋಡಿ,
ಇಲ್ಲ, ನಿಜವಾಗ್ಲೂ ಚೂರಿದಾಳೆ, ಉರಿತಿದೆ.
ನೋಡಂಬ ಇಲ್ಲಿ,
ಚೆನ್ನಾಗಿ ಕಾಣಿಸ್ತೆ ಜಂಡು ಬಾಮ್ ಇದೆ ಅಂತ.
ನೋಡಂಬ ಇಲ್ಲಿ.
ಉರಿತಿದೆ, ಮುಟ್ಟಕ್ಕಾಗ್ತಿಲ್ಲ.
ಮುಟ್ರಮ್ಮ ಮುಟ್ಟೆ.
ಸುಳ್ಳ
ಜಂಡು ಬಾಮ್ ಹಚ್ಕೊಂಡು ನನ್ನ ಮೇಲೆ ಹೆಸರಾಗ್ತಾನೆ ಆಮೇಲೆ ಬೈದು.
ತು ಬಕ್ರಾ ಬನ್ ಗೈ ಮಮ್ಮಿ.
ನೀಟ್ ಮಾಡ್ರದು. ಆ ಪ್ಯಾಂಟಲ್ಲಿ ಸಿಕ್ಸ್ರಿ. ಟೈಮ್ ರಾತ್ರಿ ಹನ್ನೆರಡು ಆಗ್ಯದ, ಆದ್ರೆ ಇನ್ನೂ ಮುಗುದಿಲ್ಲ ಸಮೃದ್ಧಿದು ಬರೆಯೋದು. ಬರ್ಲಿಕತ್ತಾಳ ನೋಟ್ಸ್ ಎಲ್ಲ ಅಂಥೇಳಿ ಕುಂತೀನಿ ಆಕಿನ ಜೊತೆ ಹೋಮ್ವರ್ಕ್ ಬರ್ಲಿಕತ್ತಾಳ. ಹ್ಞೂ ಶ್ರೇಯಸ್ ಆಲ್ರೆಡಿ ಹೋಗಿ ನಿದ್ದೆ ಮಾಡತ್ತವ, ಮಲ್ಕೊಂಬಿಟ್ಟ ಅವನು. ಸಮೃದ್ಧಿದು ಮುಗಿಯೋ ಸಲುವಾಗಿ ಹಾಗೆ ಕುಂತೀನಿ, ಎಷ್ಟೊತ್ತಾಯಿತು. ನಂಗೆ ಹೇಳ್ತಾಳೆ, ನೀ ಹೋಗಿ ಮಲ್ಕೋ ಅಮ್ಮ, ನಿಂಗೆ ನಿದ್ದೆ ಬಂದಿರ್ತದ, ನಾ ಏನೋ ಬರಿತೀನಿ ಅಂಥೇಳಿ. ಪಾಪ ಒಬ್ಬಾಕಿನೇ ಕುಂತಾಳೆ, ಏನು ನಾ ಹೆಂಗೆ ಮಲ್ಕೋಬೇಕಾಕಿ ಬಿಟ್ಟು ಹೋಗಿ ಅಂತ ನಾನು ಕುಂತೀನಿ ಆಕಿನ ಜೊತೆ ಹಿಂಗೆ ಹಿಂಗೆ ಮಾಡ್ಕೋತ. ಮತ್ತು ಬೆಳಗ್ಗೆ ಬೇಗ ಏಳ್ಬೇಕು. ಬೆಳಗ್ಗೆ ಜಲ್ದಿ ಏಳ್ತೀನಿ ನಾ, ಐದು ಐದುವರೆಗೆ ಏಳ್ತೀನಿ ಲಾಸ್ಟಿಗೆ. ಅವಾಗ ಎದ್ದು ಅವ್ರಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋದು, ಯೂನಿಫಾರ್ಮ್ ಯೂನಿಫಾರ್ಮ್ ಅಂದ್ಮೇಲೆ ನೆನಪು ಬಂತು, ಯಪ್ಪ ಯೂನಿಫಾರ್ಮ್ ಇನ್ನೂ ಇದ್ರಾಗವ ನೆನಪಾಯ್ತು ನಿಮ್ದು ನಿಂದ ಫ್ರೆಂಡ್ಸ್ ನೆನಪಾಯ್ತು ನನಗೆ ಯೂನಿಫಾರ್ಮ್.
ಮರ್ತು ಹೋಗಿದ್ನು ಅವ್ರದ್ದು ಯೂನಿಫಾರ್ಮ್ ಹಾಕೋದು, ಈಗ ನೆನ್ಪು ಬಂತು, ಹೋಗಿ ಹಾಕಿ ಬಂದೆ ಯೂನಿಫಾರ್ಮ್ ಎಲ್ಲ. ನಾಳೆ ಸ್ಯಾಟರ್ಡೆ ಎಲ್ಲ ಯೂನಿಫಾರ್ಮ್ ಬೇರೆ ಇರ್ತಾವೆ, ಅದಕ್ಕೆ ಹಾಕಿ ಬಂದೀನಿ ಹೋಗಿ. ಇನ್ನೂ ಮುಗ್ದಿಲ್ಲಕ್ಕಿಂದ ದಿನ, ಇನ್ನೂ ಮಾಡ್ಲಾಗತ್ತಾಳ, ಇನ್ನೂ ಬರ್ಲಿಕತ್ತಾಳ. ಟೈಮ್ ಹನ್ನೆರಡಾಗ ಐದು ನಿಮಿಷ ಆಗ್ಯದ ಈಗ. ನೀ ಹೋಗಮ್ಮ ಮಲ್ಕೋ ಹೋಗಂತಾಳೆ ನನಗೆ. ಬಟ್ ಆಕಿ ಒಬ್ಬಾಕಿ ಬಿಟ್ಟು ಹೋಗಕ್ಕೆ ಮನ್ಸಾಗಲ್ಲ, ಅದಕ್ಕೆ ಹಾಗೆ ಕುಂತ್ಬಿಟ್ಟಿನಿ ಆಕಿನ ಅದ್ರ. Hi, welcome back. ಇವತ್ತೇನಂದ್ರೆ ಇವತ್ತು ಬೆ ಜಲ್ದಿ ರೆಡಿ ಆಗೀನಿ. ಯಾಕಂತ ಅಂತಂದ್ರೆ ಮಕ್ಕಳೆಲ್ಲ ಏನು ಮಾಡ್ಯಾರ ಇವತ್ತು ರೆಡಿ ಆಗಷ್ಟಿಗೆ ಸ್ಕೂಲ್ ವ್ಯಾನ್ ಬಂತು, ಎಲ್ಲ ಅಲ್ಲೇ ಬಿಟ್ಟು ಟಿಫನ್ ತೊಗೊಂಡು ಹೋಗಿಲ್ಲ, ಏನಿಲ್ಲ. ಹೆಂಗಾಯ್ತಂದರೆ ಬೆಳಗ್ಗೆ ಇವತ್ತು ಎಲ್ಲ ನಾನು ಬೆ ಜಲ್ದಿನೇ ಮಾಡ್ತಿದ್ದೆ, ಬಟ್ ಇವತ್ತು ಹೆಂಗಾಯ್ತಂದ್ರೆ ನನಗೆ ಯಪ್ಪ ಬಂದ್ಬಿಡ್ತಾಳ ವ್ಯಾನ್ ಅನ್ನಂಗಿತ್ತು.
Later.
ಬಂದು ಭಾಳ ತನ ಆಯ್ತಂತ ವೇಟ್ ಮಾಡ್ಲಕತ್ತಾರ ಅಂತ ಬೈಲಾಗತ್ತಾರ. ಆಕೆ ಬಡ ಬಡ ಹೋಗ್ಲಕತ್ತೀವಿ. ನಾನು ಸಮೃದ್ಧಿ, ಮೊದಲು ಸಮೃದ್ಧಿ ಒಬ್ಬಳೇ ರೆಡಿ ಆಗಿದ್ಲು. ಆಮೇಲೆ ಅಮ್ಮ ನೀ ಬಂದರೆ ಹೋಗ್ತೀನಮ್ಮ ಅಂತಂದ್ಲು, ಅದಕ್ಕೆ ಹೊಂಟೀವಿ. ಶ್ವೇತಾ ಬಂದಳ, ಅದಕ್ಕೆ ಇದು ಹೋಟ್ಲಲ್ಲಿ ಊಟ ಮಾಡಬೇಕು ಅಂತ ಅಷ್ಟೇ ಹೊಂಟೀವಿ ಈಗ. ಐಸ್ ಕ್ರೀಮ್ ಐಸ್ ಕ್ರೀಮ್ ಚಲೋದಂತ ನಾ, ಅದು ರೌಂಡ್ ಆಗ್ತದೆ ನಮ್ಮ ಐಸ್ ಕ್ರೀಮ್ ಬಿದ್ರ ಅಂದ್ರೆ ನಾ ಡ್ರಾಪ್ ಬಿದ್ರೆ ಹಂಗೆ ಆಗ್ತದೆ, ಹಂಗೆ ಆಗ್ತದ ಅಂತ ನಾ. ಚಲೋ
ಕೆಂಪು ಕುದುರೆ, ಕರಿ ಲಗಾಮು, ಒಬ್ಬನ್ ಹತ್ತತಾನೆ, ಒಬ್ಬನ್ ಇಳಿತಾನೆ. Tell me what is it.
ಚಾನ್ಸೇ ಇಲ್ಲ ಶ್ವೇತಾ ಹೇಳಕ್ಕ, ಆಕಿ ಗೊತ್ತೇ ಇರೋದು.
ರೊಟ್ಟಿನೇ. ಕೆಂಪು ಕುದುರೆ ಅಂದ್ರೆ ಇದ್ಲಿ, ಇದ್ಲಿ ಉರಿ. ಕರಿ ಲಗಾಮ್ ಅಂದ್ರೆ ಹಂಚು. ಒಬ್ಬನ್ ಹತ್ತತಾನೆ ಇಳಿತಾನೆ ಅಂದ್ರೆ ಒಂದ್ ಸತಿ ಹಿಂಗ್ ಹಾಕ್ತಾರೆ, ಒಂದ್ ಸತಿ ಹಿಂಗ್ ಹಾಕ್ತಾರ.
ರೊಟ್ಟಿ
ದೇವ್ರೆ, ರೊಟ್ಟಿ ರೊಟ್ಟಿ ರೊಟ್ಟಿ.
ಹಂಚಿಗೆ ಹತ್ತು, ಖರ್ಚಿಗೆ ಏಳು, ಬುಟ್ಟಿಗೆ ಆರು.
ಅಚ್ಚಿಗೆ ಹೇಳು.
ಖರ್ಚಿಗೆ ಏಳು, ಬುಟ್ಟಿಗೆ ಆರು.
ಹಂಚಿಗೆ ಹತ್ತಂದ್ರೆ ಹಂಚಿಗೆ ಹಾಕೋದು, ಕಡ್ಚಿಗೆ ಏಳು, ಬುಟ್ಟಿಗೆ ಹಾರೋದು.
ಹೇಳೋದು.
ಹಸಿರು ಕಮಾನ ಬಿಳಿ ವಿಮಾನ, ಅದ್ರಾಗ ಕೂತ್ ಹೋತಾನ ಕರಿ ಜವಾನ.
ಹಸಿರು
ಹಸಿರು ಕಮಾನ ಬಿಳಿ ವಿಮಾನ, ಅದ್ರಾಗ ಕುಂತ ಹೋತಾನ ಕರಿ ಜವಾನ.
ಬಾಸುಂದಿ ಎದ್ರದ್ದು ಮಾಡಂತ ಹೇಳಿದ್ದ ಅವನು.
ಕಸ್ಟರ್ಡ್ ಆಪಲ್ ಅದ ನಮ್ಮ ಹಸಿರು ಕಮಾನ್.
ಹಸಿರು ಕಮಾನ ಬಿಳಿ ವಿಮಾನ,
ಕಮಾನ್
ಅಂದ್ರೆ ಒಳಗಡೆ ವೈಟ್ ಇದು ಇರ್ತದಲ್ಲ ಪಲ್ಪ್,
ಕರಿ ಜವಾನ.
ಅದ್ರೊಳಗೆ ಬೀಜ ಇರುತ್ತೆ.
ಬೀಜಗಳೆಲ್ಲ ಜವಾನ
ಕಾಲನೇ
ಸಿಕ್ಕಾಪಟ್ಟೆ ಅವೆಲ್ಲ.
ಇನ್ನೊಂದು
ನಂಗೊಂದು
ಉಂಟೆ ಉಂಟೆಕಾಯಿ ಮಾಪಳಕಾಯಿ, ಇಂಗಲೆ ಬೀಜ ಉಗುಳಲೆ ಸೊಟ್ಟು.
ಇದನ್ನ ಹೇಳಿದ್ದೀರಮ್ಮ, ಆದ್ರೆ ಯಾವ್ದು?
ನೆನಪಿಲ್ಲ.
ಇದೆಲ್ಲ ಮನೇಲಿ ಹೇಳ್ಬೇಕು, ಇಲ್ಲ ಡಿಸ್ಟರ್ಬೆನ್ಸ್ ಅದ ಭಾಳ.
ಅದು ಕ್ಲಾರಿಟಿ ಬರಲ್ಲ, ಅದಕ್ಕೆ ಹಾಕ್ಬೇಡಿ.
ಹ್ಮ್
A few moments later.
ಇವತ್ತಿದೆನಾ?
ಇವತ್ತಲ್ಲ, ಟ್ವೆಲ್ತಿಗಿದೆ.
ಎಲ್ಲಿ
ಇವತ್ತು ಗೌರಿ ಹಬ್ಬ ಬರ್ಡೇ ಅದು.
ವಿಶ್ ಮಾಡ ಅಂಕಲ್.
ಬಾಗ್ಲೂರ್ ರೇವಾ ಕಾಲೇಜ್ ಹತ್ರ, ಇಲ್ಲಿಂದ ಅರ್ಧ ತಾಸು ದಾರಿ.
ಅಮ್ಮ ಅದ್ರಾಗೆ ಅಂಕಲ್ ವಿಶ್ ಮಾಡೋದಿತ್ತು.
ನಾನು ಈಗ
ಮಾಡ, ಅವ್ರು ನೋಡ್ತಿದ್ರಂದ್ರ.
ಇಲ್ಲ್ ನೋಡಿ, ನನಗೆ ಆಟೋ ಮಾಡ್ಕೊಟ್ರೆ ನಾ ಕೂತ್ ಹೋಗ್ಬಿಡ್ತೇನೆ.
ಅಮ್ಮು, ವಿಶ್ ಮಾಡು, ಅವ್ರು ನೋಡ್ತಿದ್ರಂದ್ರ.
ನೋಡೋಣ, ಏನೋ ಟ್ವೆಲ್ತಿಗೆಲ್ಲ ನೋಡೋಣ.
ಯಾಕಂದ್ರೆ ಕರ್ದೆ ತುಮ್ ಸಬ್ ಆओगे ಕ್ಯಾ ಬರ್ಡೇ ಕೋ ಅಂತೇಳಿ ಎಷ್ಟು ದಿನ ಆಯ್ತು ಕೇಳ್ತೇನೆ ನಾವು.
ವಿಶ್ ಮಾಡು.
ಹ್ಞೂ
ಚಲೋ.
ನಡಿಮ್ಮ. ಬ್ಯಾಗ್ ತಾ,
ಸಾವ್ಕಾಶ.
ಬ್ಯಾಗ್ ತೋ, ಬ್ಯಾಗ್ ತೋ.
ಇರ್ಲಿಮ್ಮ,
ಕೊಂಡ್ಬಿಟ್ಟು
ಮಮ್ಮಿ ಕಾಣಾಕತ್ತೀನಿ.
ಹಾಕೊಳ್ತೀನಿ. ದೂರ
ಚೆನ್ನಾಗವಲ್ಲ ಇಲ್ಲಿ ಜುಮ್ಕಿ ಅವ ನೋಡ, ಚೆನ್ನಾಗವ.
ಏನು ಗೊತ್ತಕ್ಕ, ತೀರಾ ಕಾಸ್ಟ್ಲಿ ಹೇಳ್ತಾರೆ, ಅದಕ್ಕೆ
ಚಲೋ.
ಹೌದು.
ಮಾಡಿಸ್ಬಾರ್ದು. ಅದಕ್ಕೆ ಏನು ತಗೋತಾರೆ?
ಏನು ನಿಂಗೆ ಪಂಚ ಪಂಚ ಬ್ರ್ಯಾಂಡ್ಗಳಿಲ್ಲ.
ನೀವು ನೀವು ಅಂದಿದ್ದಕ್ಕೆ ನಾನು
ನಿಂದು ಬಾರ್ಡರ್ ಯಾವ ಕಲರ್ ಅದ ಶ್ವೇತಾ ಸೀರೆದು? ರೆಡ್ ಅಲ್ಲ?
ನೀವು ಹಾಕೊಂಡು ಆ ಕಲರ್ ಹಾಕೊಳ್ಳಿ. ನಿಮ್ಗೆ ಯಾವ್ಯಾವ ಕಲರ್ ಇಷ್ಟ ಅದ?
ಟ್ರಯಲ್ ನೋಡು ಹೋಗು ಒಂದ್ಸಲ. ಅದು ಹಾಕೊಂಡ್ರೆ ಗೊತ್ತಾಗ್ತದ ಯಾವ ಚಲೋ ಕಾಣತದ.
ಹ್ಮ್ ನೋಡಿದ್ರೆ ಗೊತ್ತಾಗಲ್ಲ.
ಹಾಂ.
ಹಾಕೊಂಡು ನೋಡ್ತೀನಿ. ಮನ್ ತೊಗೊಂಡಿಲ್ಲ, ಇದೇ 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 ಬ್ರ್ಯಾಂಡು ಇದೆ.
ಆಕಿ ಏನೋ ಆಯ್ತಲ್ಲಿ.
ಏನಾಯ್ತು? ಅದು ಕೂಡ್ತಾರೆ ಯಾರು ಅಲ್ಲಿ ಒಳಗ? ಸುಮ್ಮನೆ ವೇಸ್ಟ್ ಅಲ್ಲ ಇದು.
ಇದು ಸೊಮ್ಮೆ ತಂದಿಲ್ಲ ಮೊದ್ಲೇ.
ಶ್ವೇತಾ ಯಾರು ಹಳ್ಳಿ ಅವ್ರು ಹಾಕೊಂಡಾರ? ನೀನೇ ಹೇಳ. ಅವಳು ಸೀರೆಗೆ ಮ್ಯಾಚ್ ಆಗ್ತದ ಅಂತ.
ಏ
ಹಾಗೆ
ಸಿರಿ ತೊಗೊಂಡು ಒಂದು ಸ್ವಲ್ಪನೇ.
ಅದು ಸ್ವಲ್ಪ ವಾಶ್ ಮಾಡ್ಬೇಕು.
ಇಲ್ಲ, ಕರೆಕ್ಟ್ ಆಯ್ತು.
ಜಿಮ್ ಬಾಡಿ ಅದಲ್ಲ, ಅದಕ್ಕೆ ಹಂಗ.
ಹೊಟ್ಟೆ ಒಳಗೆ ತಂದ್ರ ಒಳಗೆ ಗೊತ್ತಾಗಲ್ಲ.
ಒಂದು ಫಂಕ್ಷನ್ ದಿನ ಪೂರಾ
ಕನ್ನಡ.
Can't find your size.
ಅದೇ ಇರಲಿ.
ಇದೆ.
L ಎಲ್ಲರಿಗೂ ಸಾಕಾಗ್ತಾ ಕುಂತು ಬಿಟ್ಟೆವು ಎಲ್ಲರೂ. ಸಮ್ಮಗೊಂದು ಚೇರ್ ಸಿಕ್ಕಿಲ್ಲ. ಹ್ಞೂ ಶ್ರೇಯಸ್, ಕಾಲು ನೋಯ್ಸ್ತದಲ್ಲ?
ತಿಂದಿಲ್ಲ ಬಿಟ್ಟಿಲ್ಲ.
ಕುಂತು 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 ಸಾಕಾಯ್ತು. ಯಾಕೋ ಯಾವುದು ಬ ಅವನಿಗೆ ಬಟ್ಟೆ ಇಷ್ಟನೇ ಆಗಲ್ಲಾಗ್ಯಾವ. ನೋಡ್ಲಿಕ್ಕೆ ಹೋಗ್ಯಾನ, ಸೈಜ್ ಬಂದ್ರೆ ಡಿ ಇದು ಪ್ಯಾಟರ್ನ್ ಇಷ್ಟ ಆಗಲ್ಲಾಗ್ಯಾವ, ಈ ಪ್ಯಾಟರ್ನ್ ಇಷ್ಟ ಆದ್ರೆ ಸೈಜ್ ಬರ್ಲಾಗ್ಯಾವ. ಯಾವುದೋ ಒಂದು ನೋಡ್ಕೊಟ್ರು ಅದನ್ನು ಸರಿ ಆಗ್ತಿಲ್ಲ ಅವನಿಗೆ. ಯಾಕೋ ಮತ್ತೆ ನೋಡ್ಲಿಕ್ಕೆ ಹೋಗ್ಯಾನ, ಅದಕ್ಕೆ ನೋಡಿ ಬರ್ತಾನೇನೋ ಯಾವ್ದು ತಗೋತಾನ. ಮಿರರಲ್ಲಿ ಅಮ್ಮ ಕಾಣಿಸ್ತಾಳ ನೋಡ್ರಿ ಹಿಂದೆ, ಅಲ್ಲಿ ನಾನು ಎದುರೇ ಕುಂತಾಳ. ಮಕ್ಳಿಗೂ ಕಾಲು ನೋಯ್ಸ್ಲಿಕತ್ತಾವ, ನನಗೂ ಕಾಲು ನೋಯ್ಸ್ಲಿಕತ್ತಾವ. ಪಾಪ ನಾವು ಖಾಲಿ ಇದ್ದವ್ರಿಗೆ ಹಿಂಗಾದ್ರೆ ಶ್ವೇತಾ ಅಂತೂ ಪಾಪ ಅವಳಿಗೆ ಇನ್ನೂ ಜಾಸ್ತಿ ಆಗ್ತದ. ಮುಗಿದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟದ, ಅಷ್ಟು ಬೇಜಾರಾಯ್ತು ಎರಡೇ ತಾಸ್ದಾಗ. ಈ ಬಟ್ಟೆ ನೋಡೋಕೆ ಬರೋದಂದ್ರೇ ಬೇಜಾರು. ಶ್ರೇಯಸ್ಸಿಗೆ ಹಶುವಾಗಿರ್ಲಿಲ್ಲ ಅಂತ ಮನೇಲಿಂದ ಬರ್ಬೇಕಾದ್ರ, ಬಟ್ ಈಗ ಭಾಳ ತನ ಆಯ್ತು ಬಂದು, ಎಷ್ಟೋ ಒಂದು ಎರಡು ತಾಸು ಆಯ್ತು, ಎರಡು ಮೂರು ತಾಸು ಆಯ್ತಲ್ಲ ಮನೆಯಿಂದ ಬಂದು. ಇವಾಗ ಹಶುವಾಗ್ಯದಂದ, ಅದಕ್ಕೆ ಅವ್ರನ್ನ ಇನ್ನೂ ತಗೋತಾ ಇದಾರೆ ಅವ್ರ ತೆಳಗ. ಅದಕ್ಕೆ ನಾವು ಟೈಮ್ಸ್ ಇದಾಗಲ್ಲ, ನಿನ್ ಮಕ್ಳಿಗೆ ತಿನ್ಸ್ ಹೋಗು ಅಂತಂದ್ರು, ಅದಕ್ಕೆ ಬಂದೀನಿ ಮ್ಯಾಲೀಗ. ಶ್ರೇಯಸ್ ತಿನ್ಲಗತ್ತಾನ ಇಲ್ಲಿ. ಶ್ರೇಯಸ್ಗೂ ಹಶುವಾಗಿತ್ತು, ಸಮೃದ್ಧಿಗೂ ಹಶುವಾಗಿತ್ತು. ಬಟ್ ಇವಾಗ ನಾನು ನನಗೆ ತಗೋ ಅಂದ್ರು ನನಗೆ ಹಶುವಿರ್ಲಿಲ್ಲ, ಅದಕ್ಕೆ ಅವ್ರಿಗಾಗೆ ತಗೊಂಡಿನ. ಈಗ ತಿನ್ಲಗತ್ತಾರ ಅವರು. ಈಗ ಆಯ್ತು, ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕೀಗ.
ಬುಕ್ ತಗೋಬೇಕು.
ಹಾ,
ಇಲ್ಲ.
ಬುಕ್ ತಗೋತಾನಂತ, ಏನ್ ಬುಕ್ ತಗೋತಾನೋ ಏನೋ. ಎಕ್ಸಾಮ್ ಬಂದಾವ, ಎಗ್ ಟೆಕ್ಸ್ಟ್ ಬುಕ್ ಓದು.
ಒಂದ್ ಬುಕ್ ಆಮೇಲೆ ಫುಲ್ ಫುಲ್ ಸೆಟ್ ಕೊಡ್ಸಿ. ಟಿಕೆಟ್ ತಗೋತಾನೆ.
ಲಿಂಪಿಂಗ್ ಕಿಟ್ ಮನ್ಯಾಗ ಆಲ್ರೆಡಿ ಅದ ಶ್ರೇಯಸ್, ಮತ್ತೆ ತಗೋತಿ? ಯಾವ್ದಾದ್ರು ಒಂದ್ ತಗೋ ಪಟ್ಟಂತ ನಡಿ. ಶಶಿ ಹಂಗೆ ಮಾಡ್ಯಲ್ಲ, ಇದ್ ಮಾಡಿಟ್ಟೆಲ್ಲ ಒಡೆದಿಟ್ಟೆಲ್ಲ ಅದು.
ನೋಡೋದು ಎಷ್ಟು ಚಂದ ಇತ್ತದು.
ಸೈಕ್ ಮಾಮ ಸೈಕ್ ಇದ್ದಿನಲ್ಲ. ಗಲೀಜ್
ಇದು ನೋಡಿ ಎಷ್ಟು ಚೆನ್ನಾಗಿದೆ ಈಗ.
ಇಲ್ಲ, ವಾಟರ್ ಬಾಟಲ್ ನೀರಲ್ಲಿ ಹಾಕಿದ್ರೆ
ಚೆನ್ನಾಗಿದೆಯಲ್ಲ?
ಎಲ್ಲ ಕಿತ್ತಾಕ್
ನನ್ನ ಕೈ ನೋಡ್ಸತ ಹೆಂಗಾಗ್ಯಾವ ಈಗ ಮೆಹಂದಿ ಹಚ್ಕೊಂಡು.
ಫುಲ್ ಒಡೆದಿದೆ ಅಕ್ಕ.
ಫುಲ್ ಎಲ್ಲ ಇದಾಗ್ಯದ, ಬಿರ್ಕ್ ಬಿರ್ಕಾಗ್ಯಾವ. ಒಡದಿ ಪೂರಾ. ಅಯ್ಯೋ
I know where is the hole.
ನೀವು ಹೊರಗಡೆ ಬಂದಿದ್ದೀರಾ?
ಬಂದೂಕಿದೆ ನನ್ನ ಹತ್ರ.
ಶಶಿ, ಒಂದ್ ಸ್ವಲ್ಪನೂ ಏನೂ ಇಲ್ಲ ನಿನ್ ಗಂಡಗ.
ये सारे मेरे.
ಉಕ್ತೊಂಡೆ ನೋಡಿದಿ. ಫೈನಲಿ ಮನೆಗೆ ಬಂದ್ವಿ. ಲೇಟ್ ಆಗ್ಯದ. ಎಷ್ಟಾಗ ಟೈಮ? ಏಳುವರೆಗೆ ಮನೆಗೆ ಬಂದ್ವಿ ನಾವು. ಟೈಮ್ ಯಾಕಂದ್ರೆ ಟ್ರಾಫಿಕ್ ಭಾಳ ಇತ್ತು, ಹಾಗಾಗಿ ಲೇಟ್ ಆಯ್ತು ಸ್ವಲ್ಪ ಬರ್ಲಕ್ಕ. ಶಶಾಂಕ್ ಗಾಡಿ ಮೇಲೆ ಬಂದ, ಆ ಗಾಡಿ ತೊಗೊಂಡು ನಮ್ಮ ಮನೆಗೆ ಬರ್ಲಕ್ಕ ಏಳುವರೆ ಆಯಿತು. ಬಂದೀನಿ, ಫ್ರೆಶ್ ಅಪ್ ಆಗಿನಿ, ಡ್ರೆಸ್ ಚೇಂಜ್ ಮಾಡೀನಿ, ಚಹಾ ಮಾಡ್ಲಿಕ್ಕೆ ಇಟ್ಟೀನಿ. ಪಾಪ ನಮ್ಮ ಮನೆಯವ್ರು ಒಬ್ಬರೇ ಇದ್ದರು. ಕೆಲಸ ಇರಲಿಲ್ಲ ಅಂದ್ರೆ ಅವರು ಬರ್ತಿದ್ರು, ಬಟ್ ಕೆಲಸ ಅವ್ರಿಗೆ ಭಾಳ ಅದ. ಎರಡು ಮೂರು ದಿವಸ ಆಯಿತು. ಎಷ್ಟು ಬ್ಯುಸಿ ಆಗ್ಯಾರ ಅಂದ್ರೆ ಅಷ್ಟು ಬ್ಯುಸಿ ಆಗ್ಯಾರ ಅವ್ರ ಕೆಲಸದಾಗ. ಅವರು ಬಂದ್ರೆ ಚೆನ್ನಾಗಿರ್ತಿತ್ತು, ಬಟ್ ಬಂದಿಲ್ಲ ಅವ್ರ ಮನೆಗೆ ಯಾರ. ಹಾಗಾಗಿ ಈಗ ಚಾ ಇಟ್ಟೀನಿ. ಚಹಾ ಕುಡಿದ್ವಿ ಅಂದ್ರೆ ಆಯ್ತು ಇವತ್ತಿನ ಡೇ. ಅಡ್ಗೆ ಮಾಡ್ಬೇಕು ಆಮೇಲೆ ರಾತ್ರಿದು. ಬರೋದ್ರಾಗೆ ದೀಪ ಹಚ್ಚಿಟ್ರ. ಸೊ ಅದೊಂದು ಖುಷಿ ಆಯಿತು ನೋಡಿ. ಈ ವಿಡಿಯೋ ಇಷ್ಟ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.